ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಕನ್ನಡ ಚಿತ್ರರಂಗದ ಇಬ್ಬರು ಆಧಾರ ಸ್ತಂಭಗಳು ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅವರ ಬಗ್ಗೆ. ಅಂದ್ರೆ ತೆರೆ ಮೇಲೆ ನೋಡಿದ್ದಕ್ಕಿಂತ ಸ್ವಲ್ಪ ಬೇರೆಯಾದ ಅವರ ನಿಜ ಜೀವನದ ಕೆಲವು ವಿಷಯಗಳನ್ನ ನೋಡೋಣ.
ಹೌದು, ನಮ್ಮ ಹತ್ರ ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅಜ್ಞಾತ ಲೋಕ ಅನ್ನೋ ಮೂಲ ಇದೆ. ಅದ್ರಿಂದ ಕೆಲವು ವಿಷಯಗಳನ್ನ ಇಟ್ಕೊಂಡು ಮಾತಾಡೋಣ.
ಸರಿ.
ಉದ್ದೇಶ ಇಷ್ಟೇ, ಅವರ ಸಿನಿಮಾ ಪಾತ್ರಗಳ ಆಚೆಗಿನ ವ್ಯಕ್ತಿತ್ವ, ಅವರ ಸ್ನೇಹ, ಆಮೇಲೆ ಅವರ ದಾನಗುಣ, ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು.
ಓಕೆ, ಹಾಗಾದ್ರೆ ಮೊದಲು ಅವರ ಸದ್ದಿಲ್ದೆ ಮಾಡ್ತಿದ್ದ ಸೇವೆ ಇದೆಯಲ್ಲ, ಅದರ ಬಗ್ಗೆ ಮಾತಾಡೋಣ.
ಖಂಡಿತ.
ಅಂಬರೀಷ್ ಅವರು ಕಡೆ ರಾಮನಗರ, ಮಂಡ್ಯ ಸೈಡ್ ಎಷ್ಟೊಂದು ಸಹಾಯ ಮಾಡ್ತಿದ್ರು ಅಂತಾರೆ, ಆದ್ರೆ ಎಲ್ಲೂ ಪ್ರಚಾರಣೆ ಇರ್ಲಿಲ್ವಂತೆ.
ಹೌದು, ಅದು ಬಹುಶಃ ಅವರ ವ್ಯಕ್ತಿತ್ವವೇ ಹಾಗಾಗಿತ್ತು ಅನ್ಸುತ್ತೆ. ಅಂದ್ರೆ ಒಂದ್ ಕೈಯಲ್ಲಿ ಕೊಟ್ಟಿದ್ದು ಇನ್ನೊಂದ್ ಕೈಗೆ ಗೊತ್ತಾಗ್ಬಾರ್ದು ಅನ್ನೋ ಥರ.
ಹೌದು.
ವಿಷ್ಣು ಸರ್ ವಿಷಯದಲ್ಲೂ ಅಷ್ಟೇ. ಅವರ ಅರಗು ಫೌಂಡೇಶನ್ ಮೂಲಕ ಎಷ್ಟೋ ಜನಕ್ಕೆ ಸಹಾಯ ಮಾಡಿನಾರೆ. ಕಲಾವಿದರು, ಹಿರಿಯ ನಾಗರಿಕರು, ಅಂಧ ಶಾಲೆಗಳು.
ಓ ಹೌದಾ?
ಹಾ, ಆದ್ರೆ ಎಲ್ಲವೂ ತುಂಬಾನೇ ಸೈಲೆಂಟ್ ಆಗಿ ನಡೀತಿತ್ತು. ಇಬ್ಬರ ಶೈಲಿ ಬೇರೆ ಇರ್ಬೋದು, ಆದ್ರೆ ಆ ಗೌಪ್ಯತೆ ಕಾಪಾಡ್ಕೊಂಡು ಬಂದಿದ್ದು ಅದು ವಿಶೇಷ.
ನಿಜ. ಸಹಾಯದ ಹಾಗೇನೆ ಅವರ ಸ್ನೇಹ ಕೂಡ ಅದು ತುಂಬಾನೇ ಆಳವಾಗಿತ್ತು ಅಲ್ವಾ? ಅಂಬರೀಷ್ ಅವರ ವಿಷಯದಲ್ಲಂತೂ ರಾಜಕೀಯ ವಿರೋಧಿಗಳ ಜೊತೆಗೂ ವೈಯಕ್ತಿಕ ಸ್ನೇಹವನ್ನ ಮೇಂಟೈನ್ ಮಾಡ್ತಿದ್ರು ಅಂತಾರೆ. ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ನಾಗ್ ಎಲ್ಲರ ಜೊತೆಗೂ ಆತ್ಮೀಯತೆ.
ಹೌದು ಹೌದು. ಆ ಸ್ನೇಹದ ಆಳಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ವಿಷ್ಣು ದಾದಾ ಮತ್ತೆ ಶಂಕರ್ನಾಗ್ ಅವರ ಫ್ರೆಂಡ್ಶಿಪ್. ಶಂಕರ್ನಾಗ್ ತೀರ್ಕೊಂಡ ಮೇಲೆ ಹೇಳ್ತಾರೆ, ವಿಷ್ಣು ದಾದಾ ವರ್ಷಗಟ್ಲೆ ಥಿಯೇಟರ್ ಕಡೆನೇ ಹೋಗಿಲ್ವಂತೆ.
ಅಯ್ಯೋ!
ಹಾ, ಮನಸ್ಸಿಗೆ ಏನೋ ಸಮಾಧಾನ ಇರ್ಲಿಲ್ಲ ಅಂತ ಅವರೇ ಹೇಳ್ಕೊಂಡಿದ್ರಂತೆ. ಅದು ಗೆಳೆತನಕ್ಕಿಂತ ಹೆಚ್ಚು ಏನೋ ಒಂದು ಆತ್ಮೀಯ ಬಂಧ.
ಹೌದು, ಅದಿಂತ ಭಾವನಾತ್ಮಕ ನಂಟು ಅಲ್ವಾ? ಆಮೇಲೆ ಅವರ ವಿನಯ, ಜನಸಾಮಾನ್ಯರ ಬಗ್ಗೆ ಇದ್ದ ಕಾಳಜಿ. ಅಂಬರೀಷ್ ಅವರ ಆ ಒಂದು ಘಟನೆ ಇದೆಯಲ್ಲ, ಪಾಸ್ ಇಲ್ಲದ ಮಹಿಳೆಗೆ ಎಂಟ್ರಿ ಕೊಡ್ಲಿಲ್ಲ ಅಂತ ವೇದಿಕೆಯಿಂದ ಇಳಿದು ಬಂದಿದ್ದು.
ಹೌದು, ಕೇಳಿದ್ದೀನಿ.
ಅದವರ ವ್ಯಕ್ತಿತ್ವದ ಒಂದು ದೊಡ್ಡ ಗುಣವನ್ನು ತೋರಿಸುತ್ತೆ, ಎಷ್ಟೇ ದೊಡ್ಡ ಸ್ಥಾನದಲ್ಲಿದ್ರು.
ಕರೆಕ್ಟ್. ಅದೇ ರೀತಿ ವಿಷ್ಣು ಸರ್ ಅವರ ವಿನಯ ನೋಡಿ. ಯಾರೋ ಅಭಿಮಾನಿ ಒರಟಾಗಿ ಪತ್ರ ಬರ್ದಾಗ ಅದಕ್ಕೆ ಉತ್ತರವಾಗಿ ನಾನು ಅಹಂಕಾರಿಯಲ್ಲ, ನಾನು ನಿಮ್ಮವನು, ಎಷ್ಟೋ ವರ್ಷಗಳಿಂದ ಅಂತ ಎಷ್ಟು ಸೌಜನ್ಯದಿಂದ ಬರ್ದಿದ್ದಾರೆ.
ಹೌದು ಹೌದು.
ಡಾಕ್ಟರೇಟ್ ಸಿಕ್ಕಾಗ್ಲೂ ನಾನಿನ್ನೂ ನಾಟಕ ಕಲಿಯೋನು ಅಂದಿದ್ರಂತೆ. ಆ ಸರಳತೆ ಇದೆಯಲ್ಲ, ಅದೇ ದೊಡ್ಡದು.
ನಿಜ. ಆಮೇಲೆ ಅಂಬರೀಷ್ ಅವರು ಅಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದು ಯಾವುದೇ ಸಿನಿಮಾ ಅಥವಾ ರಾಜಕೀಯ ಹಿನ್ನೆಲೆ ಇಲ್ಲದೆ, ಅದು ಗಮನಿಸಬೇಕಾದ ಅಂಶ ಅಲ್ವಾ?
ಖಂಡಿತವಾಗ್ಲೂ. ಇಬ್ಬರ ವಿಷಯದಲ್ಲೂ ಅದು ನಿಜ. ಅವರ ಸಾಧನೆಗಳೇ ಬೇರೆ, ಅದೇ ಅದಕ್ಕಿಂತ ಹೆಚ್ಚಾಗಿ ಅವರ ವ್ಯಕ್ತಿತ್ವದಿಂದಲೇ ಜನ ಅವರನ್ನ ನೆನ್ಪಿಟ್ಕೊಂಡಿರೋದು.
ಪ್ರಾಮಾಣಿಕತೆ, ಕರುಣೆ, ನೇರ ನುಡಿ, ವಿನಯ ಇವೆಲ್ಲ ಸೇರಿ ಅವರು ಜನರ ಮನಸ್ಸಲ್ಲಿ ಜಾಗ ಮಾಡಿದ್ರು. ಅವ್ರು ಕಟ್ಟಿದ್ದು ಬರೀ ಸಿನಿಮಾ ಸಾಮ್ರಾಜ್ಯ ಅಲ್ಲ, ಒಂದು ನಂಬಿಕೆ.
ಆ ನಂಬಿಕೆ, ಆ ಪ್ರೀತಿಗೆ ಸಾಕ್ಷಿ ಅಂದ್ರೆ ಅಂಬರೀಷ್ ಆಸ್ಪತ್ರೆಯಲ್ಲಿದ್ದಾಗ ಹೊರಗಡೆ ಸೇರಿದ್ದ ಸಾವಿರಾರು ಜನ.
ಹೌದು.
ವಿಷ್ಣುವರ್ಧನ್ ಅವರ ಅಂತಿಮ ಯಾತ್ರೆಯಲ್ಲಿ ಸೇರಿದ್ದ ಆ ಜನಸಾಗರ, ಅದು ಹೇಳಬೇಕು.
ಅದು ಕೇವಲ ಒಬ್ಬ ನಟನಿಗೆ ಕೊಡುವ ವಿದಾಯ ಆಗಿರ್ಲಿಲ್ಲ, ಅದು ತಮ್ಮ ಮನೆಯವರೊಬ್ಬರನ್ನು ಕಳೆದುಕೊಂಡ ಹಾಗೆ. ಅಷ್ಟು ಆತ್ಮೀಯತೆ ಇತ್ತು.
ಅವರ ವ್ಯಕ್ತಿತ್ವವೇ ಅಂತಹ ಒಂದು ಬಾಂಧವ್ಯವನ್ನ ಬೆಳೆಸಿತ್ತು ಜನರ ಜೊತೆ.
ಹಾಗಾದ್ರೆ ಇವೆಲ್ಲದರಿಂದ ನಮಗ್ ಸಿಗೋ ಪಾಠ ಏನು? ಅವರು ಬರೀ ನಟರಾಗಿರ್ಲಿಲ್ಲ ಅಲ್ವಾ?
ಖಂಡಿತ. ಅಂಬರೀಷ್ ಅವರ ಮಾತು, ಜನರ ಹಿತಕ್ಕಿಂತ ದೊಡ್ಡ ಪಕ್ಷವಿಲ್ಲ, ಅವರ ನಿಲುವು ಸ್ಪಷ್ಟಪಡಿಸುತ್ತೆ.
ಹೌದು. ಹಾಗೆಯೇ ವಿಷ್ಣುವರ್ಧನ್ ಅವರ ಮಾತು, ಯೋಚನೆಗಳೇ ಜೀವನವನ್ನ ರೂಪಿಸುತ್ತವೆ ಅನ್ನೋದು. ಅದು ಅವರ ಒಳಗಿನ ಚಿಂತನೆಗಳನ್ನ ತೋರಿಸುತ್ತೆ. ಇವು ಬರೀ ಕೋಟ್ಸ್ ಅಲ್ಲ, ಅವರ ಜೀವನ ದರ್ಶನ.
ಒಟ್ಟಾರೆಯಾಗಿ ಹೇಳೋದಾದ್ರೆ ಅಂಬರೀಷ್ ಅಂದ್ರೆ ಒಂದ್ ರೀತಿ ನೇರ ನುಡಿ, ಜನಪರ ಕಾಳಜಿ, ಗಟ್ಟಿತನದ ಪ್ರತಿರೂಪ.
ಸರಿ.
ವಿಷ್ಣುವರ್ಧನ್ ಅವರು ಶಾಂತಿ, ಅಧ್ಯಾತ್ಮ, ಆಳವಾದ ಮಾನವೀಯತೆ ಪ್ರತೀಕ.
ಹೌದು, ಇಬ್ಬರೂ ಅವರವರ ದಾರಿಯಲ್ಲಿ ತುಂಬಾ ಮೌಲ್ಯಯುತವಾದ ಜೀವನ ನಡೆಸಿದವರು. ಇಲ್ಲಿ ಒಂದು ಯೋಚನೆ ಬರುತ್ತೆ. ತೆರೆ ಮೇಲಿನ ಅವರ ಖ್ಯಾತಿ, ಅವರ ಸಾಧನೆಗಳೆಲ್ಲ ಒಂದು ಕಡೆ ಇರ್ಲಿ, ಆದ್ರೆ ಅವರ ಈ ನಿಜ ಜೀವನದ ಮೌಲ್ಯಗಳಿದೆಯಲ್ಲ,
ಸದ್ದಿಲ್ಲದ ಸೇವೆ, ಆಳವಾದ ಸ್ನೇಹ, ಆಮೇಲೆ ಆ ವಿನಯ, ಇವೆಲ್ಲ ಇವತ್ತಿನ ಕಾಲಕ್ಕೆ ಎಷ್ಟು ಮುಖ್ಯ, ಹೇಗೆ ಸ್ಫೂರ್ತಿ ಕೊಡಬಹುದು, ಸ್ವಲ್ಪ ಯೋಚಿಸಬೇಕಾದ ವಿಷಯ ಅಲ್ವಾ?
ನಿಜಕ್ಕೂ ಯೋಚಿಸ್ಬೇಕಾದ ವಿಷಯ.